ಗುಡ್ಡಗಾಡಿನಲ್ಲಿ ವಾಸ ಮಾಡುವ ಜನರಿಗೆ ಪರಿಶಿಷ್ಟ ವರ್ಗ ಇಲಾಖೆಯಿಂದ ಉಚಿತವಾಗಿ ವಿತರಣೆಯಾಗುವ ಪೌಷ್ಟಿಕಾಂಶ ಆಹಾರದಲ್ಲಿ ಕೆಲವು ಕಳಪೆ ಗುಣಮಟ್ಟದ ಪದಾರ್ಥಗಳು ವಿತರಣೆಯಾಗುತ್ತಿರುವುದು ಕಂಡುಬಂದಿದೆ. chamarajanagara ಜಿಲ್ಲೆಯ hanuru ತಾಲೂಕಿನ Ponnachi ಗ್ರಾಮದ ಸಮೀಪದ guddagadu ನಿವಾಸಿಗಳಿಗೆ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯಿಂದ ವಿತರಣೆಯಾಗುತ್ತಿರುವ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳಲ್ಲಿ ಅಡುಗೆ ಎಣ್ಣೆ ಕಳಪೆಯಿಂದಾಗಿ ಹಲವಾರು ಮಂದಿ ವಾಂತಿ ಭೇದಿಗೆ ತುತ್ತಾಗಿದ್ದಾರೆ ಎಂದು ದೂರಲಾಗುತ್ತಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಮಾಜದ ಕಟ್ಟಕಡೆಯ ಸಮುದಾಯಕ್ಕೆ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳನ್ನು ಉಚಿತವಾಗಿ ಕಳೆದ ಹಲವಾರು ವರ್ಷಗಳಿಂದ ವಿತರಣೆ ಮಾಡ್ತಾ ಇದೆ. ಅದರಂತೆ chamarajanagara ಜಿಲ್ಲೆಯಲ್ಲೂ ಸಹ ವಿತರಣೆಯಾಗುತ್ತಿದೆ. ಆದರೆ ಅಧಿಕಾರಿಗಳ ತಪಾಸಣೆಯ ನಿರ್ಲಕ್ಷ್ಯತನವೋ ಅಥವಾ ಗುತ್ತಿಗೆದಾರರ ಅಸಡ್ಡೆಯೋ ಎಂಬಂತೆ ಕಳಪೆ ದರ್ಜೆಯ ಅಡುಗೆ ಎಣ್ಣೆ ವಿತರಣೆಯಾಗುತ್ತಿದೆ. ಮೊದಲೇ ಆರೋಗ್ಯ ಸುಧಾರಣೆಯಾಗದಿರುವ ಸಂದರ್ಭದಲ್ಲಿ ಕಳಪೆ ಗುಣಮಟ್ಟದ ಅಡುಗೆ ಎಣ್ಣೆಯಿಂದ ಸಿದ್ಧಪಡಿಸಿದ ಆಹಾರ ಸೇವನೆ ಮಾಡಿದ್ದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮವಾಗಿದೆ ಎಂದು ನಿವಾಸಿಗಳು ದೂರಿದ್ದಾರೆ.